ಅವ್ರು ಹೇಳಿದ್ರು ಇವತ್ತಿನ ದಿವಸ ಅವರು, ನಾವು ಐದು ಜನ ಸೇರ್ಕೊಂಡು ಕೆಲಸ ಮಾಡಿದ್ವಿ. ಐದು ಜನ ಅಲ್ಲ, ಇವತ್ತಿನ ದಿವಸ ಎಷ್ಟು ಜನ ಸೇರಿದೀವಿ ಅವ್ರ ಸಪೋರ್ಟ್ ಆಗಿ. ಇಡೀ ಇಡೀ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅವಕಾಶಗಳು ಸಿಕ್ಕಲ್ಲ ಅವರಿಗೆ. ಅಂಥವ್ರನ್ನ ಹುಡುಕಿ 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 ತಗೊಂಡ್ರೆ ಇವತ್ತು ಐದು ಜನ ಇದ್ದಿದ್ದು ನಾಳೆ ಐದು ಜನ ಐನೂರು ಜನ ಆಗ್ತೀರಾ, ನಾಳಿದ್ದು ಐದು ಸಾವಿರ ಜನ ಆಗ್ತೀರಾ, ಐದು ಲಕ್ಷ ಜನ ಆಗ್ತೀರಾ ನೀವು. ಯಾಕೆ ಅಂತಂದ್ರೆ ಮಾತೃ ಫೌಂಡೇಶನ್ ಅನ್ನೋದೇ ಹೇಳುತ್ತೆ, ಅದು ಫೌಂಡೇಶನ್ ಹಾಕೋದಕ್ಕೆ ತಾಯಿನೇ ಇದ್ದಾಳೆ ಹಿಂದೆ. ಅದಕ್ಕೋಸ್ಕರ ಫೌಂಡೇಶನ್ ಚೆನ್ನಾಗಿ ಬಿದ್ದಿದೆ ಇವತ್ತಿನ ದಿವಸ. ಉತ್ತಮವಾದ ಬಿಲ್ಡಿಂಗ್ ಕಟ್ಟೋದಕ್ಕೆ ಏನೂ ತೊಂದರೆ ಇಲ್ಲ. ಆದ್ರಿಂದ ಮಕ್ಕಳು ಎರಡನೇದು ಸಂರಕ್ಷಣೆ ಮಾಡಬೇಕು. ನಾಡು ಮಾಡ್ಕೊಳ್ಳೋದು ತೊಂದರೆ ಅಲ್ಲ, ಇಂಡಸ್ಟ್ರಿ ಬೆಳೆಸೋದು ತೊಂದರೆ ಅಲ್ಲ, ಸಮತೋಲನೆ ಇರ್ಬೇಕು ಯಾವತ್ತೂ ಕೂಡ. ಅದನ್ನ ಬರೀ ಕಡಿದು ನಾನು ನಾಡು ಮಾಡ್ತೀನಿ ಅನ್ನೋದಾಗ್ಲಿ, ಕೈಗಾರಿಕೋದ್ಯಮ ಮಾಡ್ತೀನಿ ಅಂದ್ರೆ, ಗಣಿಗಾರಿಕೆ ಮಾಡ್ತೀನಿ ಅಂತ ಅನ್ನೋದಾಗ್ಲಿ, ಅದನ್ನ ಮಾಡಬಾರ್ದು. ಎಷ್ಟರ ಮಟ್ಟಿಗೆ ಮಾಡಬೇಕು? ನಾಡು ಬೆಳಿಬೇಕು ಮತ್ತು ಕಾಡು ಬೆಳಿಬೇಕು. ಎರಡನ್ನು ಸಮತೋಲನ ಇಟ್ಕೊಂಡು ಮಾಡಿದಾಗ ಮಾತ್ರ ಎರಡನ್ನೂ ನಾವು ಕಾಪಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ. ಮೊದಲು ನಾವು ಕಾಡಿನಲ್ಲಿ ಜನ ಈ ವಾಸ ಮಾಡ್ತಿರ್ತಕ್ಕಂಥ ಸಮಯದಲ್ಲಿ ನಾಡೆಲ್ಲಿತ್ತು? ನಾಡಿರ್ಲಿಲ್ಲ.